ನಮಸ್ಕಾರ, welcome to YOYO TV Kannada. ಹಿಂದೂಗಳ ಆಚಾರ ವಿಚಾರಗಳು ಮನಸ್ಸಿಗೆ ಮತ್ತು ಮನೆಗೆ ಸಾಕಷ್ಟು ನೆಮ್ಮದಿ ಸಂತೋಷಗಳನ್ನು ನೀಡುತ್ತವೆ. ಆ ಹಿಂದೂ ಸಂಪ್ರದಾಯಗಳ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಸಂಗತಿಗಳನ್ನು ಹೇಳಿದ್ದೇವೆ. ಅದೇ ರೀತಿಯಲ್ಲಿ ಇಂದು ಮತ್ತೊಂದು ದೈವಿಕ ಆಚರಣೆಯಾದ ತುಳಸಿ ಪೂಜೆಯ ಕುರಿತು ಅದರ ಹಿನ್ನೆಲೆ ಮಹತ್ವದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಹೌದು, ನಮ್ಮ ಹಿಂದೂಗಳು ಎಷ್ಟೋ ಅರಮನೆಯಂತಹ ಮನೆಗಳು ಕಟ್ಟಿದ್ರೂ ಕೂಡ ಆ ಅರಮನೆಯ ಆ ಆವರಣದಲ್ಲಿ ಹಿಂದೂ ಧರ್ಮದ ಪವಿತ್ರ ಸಸ್ಯವಾದ ತುಳಸಿ ಗಿಡವಿದ್ದರೆ ಮಾತ್ರ ಅದು ಬೃಂದಾವನ ಆಗುವುದು ಎಂಬುದು ನಮ್ಮ ಹಿಂದೂ ಸಂಪ್ರದಾಯ ಎಂದು ಹೇಳಲಾಗುತ್ತದೆ. ಹೌದು, ಈ ದೇವ ಉತಾನಿ ಏಕಾದಶಿಯ ಶುಭ ದಿನದಂದು ತುಳಸಿ ಪೂಜೆಯನ್ನು ಮಾಡಲಾಗುತ್ತದೆ. ಹಿಂದೂಗಳ ಮನೆಯಲ್ಲಿ ತುಳಸಿ ಸಸ್ಯವನ್ನು ತುಂಬಾ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಹೆಚ್ಚಿನ ಹಿಂದೂಗಳು ಈ ಸಸ್ಯವನ್ನು ತಮ್ಮ ಆವರಣದಲ್ಲಿ ನೆಟ್ಟಿರುತ್ತಾರೆ. ಈ ದಿನದಂದು ತುಳಸಿ ವಿವಾಹವನ್ನು ಮಾಡಿದರೆ ನೀವು ತುಂಬಾ ಸಂಪತ್ತು ಮತ್ತು ಅದೃಷ್ಟವನ್ನು ಸಾಧಿಸುತ್ತೀರಿ ಎಂದು ನಂಬಲಾಗಿದೆ. ತುಳಸಿಯನ್ನು ವಿಷ್ಣುವಿನ ಪತ್ನಿ ಎಂದು ಪರಿಗಣಿಸಲಾಗುತ್ತದೆ. ಆಕೆಯನ್ನು ವಿಷ್ಣುಪ್ರಿಯ ಅಥವಾ ಹರಿಪ್ರಿಯ ಎಂದು ಕರೆಯಲಾಗುತ್ತದೆ. ಭಕ್ತರು ವಿಷ್ಣುವಿನ ವಿವಾಹವನ್ನು ಅಂದ್ರೆ ವಿಷ್ಣುವಿನ ಪ್ರತಿಮೆಯಿಂದ ಮಾಡುತ್ತಾರೆ ಮತ್ತು ವಿವಿಧ ವಿವಾಹ ವಿಧಿಗಳ ಮೂಲಕ ತುಳಸಿಯನ್ನು ನೆಡುತ್ತಾರೆ. ಹಾಗಾದ್ರೆ ಈ ಪೂಜೆಯ ಹಿನ್ನೆಲೆ, ಮಹತ್ವ ಮತ್ತು ಆಚಾರ ವಿಚಾರ ಏನು, ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಾಗಿ ನೀವು ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ಹೌದು, ನಾವು ನಿತ್ಯ ನಮ್ಮ ಮನೆಯ ಅಂಗಳದಲ್ಲಿ ತುಳಸಿ ಗಿಡವನ್ನು ನಿಯಮಿತವಾಗಿ ಪೂಜಿಸುವುದರಿಂದ ಲಕ್ಷ್ಮೀದೇವಿ ಮಾತ್ರವಲ್ಲ, ವಿಷ್ಣು ದೇವನು ಕೂಡ ಪ್ರಸನ್ನನಾಗುತ್ತಾನೆ. ತುಳಸಿ ಪೂಜೆಯಿಂದ ಆ ಮನೆಯ ಪ್ರತಿಯೊಬ್ಬ ಸದಸ್ಯರು ಪ್ರಗತಿಯನ್ನು, ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ. ಇದಕ್ಕಾಗಿ ತುಳಸಿ ಪೂಜೆಯ ಸಮಯದಲ್ಲಿ ನಾವು ತಪ್ಪದೆ ಯಾವ ಕೆಲಸಗಳನ್ನು ಮಾಡಬೇಕು? ತುಳಸಿ ಪೂಜೆಯಲ್ಲಿ ನೀವು ಈ ಕೆಲಸಗಳನ್ನು ಮಾಡುವುದು ಅತ್ಯಂತ ಶ್ರೇಯಸ್ಕರ. ಹಿಂದೂ ಧರ್ಮದಲ್ಲಿ ತುಳಸಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಹಾಗೆ ನೋಡುವುದಾದ್ರೆ ಬಹುತೇಕ ಎಲ್ಲ ಮನೆಗಳ ಅಂಗಳದಲ್ಲಿ ತುಳಸಿ ಗಿಡವನ್ನು ನಾವು ನೋಡಬಹುದು. ಈ ತುಳಸಿ ಗಿಡ ಇರುವ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಅರಿವು ಹೆಚ್ಚಾಗಿರುತ್ತದೆ ಎಂದು ನಂಬಲಾಗಿದೆ. ಈ ಸಸ್ಯದ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಧರ್ಮ ಗ್ರಂಥಗಳಲ್ಲಿಯೂ ಕೂಡ ಸಾಕಷ್ಟು ಬಾರಿ ಹೇಳಲಾಗಿದೆ. ಅದರಂತೆ ಶಾಸ್ತ್ರಗಳ ಪ್ರಕಾರ ಭಗವಾನ್ ವಿಷ್ಣುವಿನ ತಾಯಿ ಲಕ್ಷ್ಮಿಯೊಂದಿಗೆ ತುಳಸಿ ಸಸ್ಯದಲ್ಲಿ ನೆಲೆಸಿದ್ದಾನೆ. ಇದಲ್ಲದೆ ಶಾಲಿಗ್ರಾಮವು ತುಳಸಿಯ ಬೇರುಗಳಲ್ಲಿ ನೆಲೆಸಿದ್ದಾನೆ. ಇನ್ನು ತುಳಸಿ ಗಿಡವನ್ನು ನಿಯಮಿತವಾಗಿ ಪೂಜಿಸುವುದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾಗುತ್ತಾಳೆ ಮತ್ತು ತನ್ನ ಆಶೀರ್ವಾದವನ್ನು ನೀಡುತ್ತಾಳೆ ಎಂದು ಹೇಳಲಾಗುತ್ತದೆ. ಇದರೊಂದಿಗೆ ಮನೆಯಲ್ಲಿ ವಾಸಿಸುವ ಸದಸ್ಯರು ಪ್ರಗತಿಯನ್ನು ಕೂಡ ಕಾಣುತ್ತಾರಂತೆ. ಆದರೆ ತುಳಸಿ ಪೂಜೆಯ ಸಮಯದಲ್ಲಿ ನೀವು ಕೆಲವು ಕೆಲಸಗಳನ್ನು ತಪ್ಪದೆ ಮಾಡಬೇಕು. ಅವುಗಳೇನಪ್ಪಾ ಅಂದ್ರೆ, ಜ್ಯೋತಿಷ ಶಾಸ್ತ್ರದ ಪ್ರಕಾರ ತುಳಸಿ ಗಿಡದ ಕೆಳಗೆ ನಿತ್ಯ ಸಂಜೆ ತುಪ್ಪದ ದೀಪ ಹಚ್ಚಬೇಕು. ನೀವು ಬಯಸಿದರೆ ನೀವು ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಸೇರಿಸಿ ದೀಪವನ್ನು ಬೆಳಗಬಹುದು. ಹೀಗೆ ಮಾಡುವುದರಿಂದ ಆರ್ಥಿಕ ಬಿಕ್ಕಟ್ಟಿನಿಂದ ಮುಕ್ತಿ ಹೊಂದಬಹುದು ಮತ್ತು ಸಾಕಷ್ಟು ಲಾಭಗಳನ್ನು ಸಹ ಪಡೆದುಕೊಳ್ಳಬಹುದಂತೆ. ಶಾಸ್ತ್ರಗಳ ಪ್ರಕಾರ ತುಳಸಿ ಗಿಡದ ಕೆಳಗೆ ಹಿಟ್ಟಿನಿಂದ ಮಾಡಿದ ದೀಪವನ್ನು ಹಚ್ಚಿ ಇದರ ನಂತರ ಮರುದಿನ ಹಸುವಿಗೆ ಈ ದೀಪವನ್ನು ತಿನ್ನಲು ನೀಡಿ. ಇದನ್ನು ಧರ್ಮ ಗ್ರಂಥಗಳಲ್ಲಿ ಅತ್ಯಂತ ಮಂಗಳಕರ ಮತ್ತು ಪವಿತ್ರವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡೋದ್ರಿಂದ ಲಕ್ಷ್ಮಿ ಹಾಗೂ ಅನ್ನಪೂರ್ಣ ಮಾತೆಯ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಇದರೊಂದಿಗೆ ನಿಮ್ಮ ಆರ್ಥಿಕ ಸ್ಥಿತಿಯು ಕೂಡ ಸದೃಢವಾಗುತ್ತದೆ. ಬೆಳಗ್ಗೆ ತುಳಸಿ ಗಿಡವನ್ನು ಪೂಜಿಸಿದ ನಂತರ ಅದಕ್ಕೆ ನೀರನ್ನು ಅರ್ಪಿಸಿ. ತುಳಸಿ ಗಿಡದ ಕೆಳಗೆ ಪ್ರತಿನಿತ್ಯ ಸಂಜೆ ದೀಪವನ್ನು ಹಚ್ಚಬೇಕು. ಇದರಿಂದಾಗಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಭಾನುವಾರ ಮತ್ತು ಏಕಾದಶಿಯಂದು ತಪ್ಪಾಗಿಯೂ ತುಳಸಿಗೆ ನೀರನ್ನು ಅರ್ಪಿಸಬೇಡಿ ಅಥವಾ ಈ ದಿನ ಅದರ ಎಲೆಗಳನ್ನು ಕೀಳಬೇಡಿ. ನಂಬಿಕೆಗಳ ಪ್ರಕಾರ ತುಳಸಿಯ ನಿಯಮಿತ ಪೂಜೆಯು ಜೀವನದಲ್ಲಿ ನಡೆಯುತ್ತಿರುವ ತೊಂದರೆಗಳನ್ನು ದೂರವಾಗಿಸುತ್ತದೆ. ತುಳಸಿಯನ್ನು ದೇವರ ಪ್ರತಿರೂಪವಾಗಿ ಪೂಜಿಸಲಾಗುತ್ತದೆ. ತುಳಸಿಯನ್ನು ಪೂಜಿಸುವುದರಿಂದ, ತುಳಸಿ ದೀಪವನ್ನು ಬೆಳಗುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳ ಅರಿವು ಹೆಚ್ಚಾಗುತ್ತದೆ ಹಾಗೂ ಇದರಿಂದ ನಿಮಗೆ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಕೂಡ ಪ್ರಾಪ್ತವಾಗುತ್ತದೆ. ಯಾವ ವ್ಯಕ್ತಿಯ ಮೇಲೆ ವಿಷ್ಣು ಮತ್ತು ಲಕ್ಷ್ಮಿಯ ಅನುಗ್ರಹವಿರುತ್ತದೆಯೋ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಅಪಾರ ಹಣ ಮತ್ತು ಸಂಪತ್ತನ್ನು ಪಡೆದುಕೊಳ್ಳುತ್ತಾನಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.